ಕುಂಭರಾಶಿಗೆ ಫೆಬ್ರವರಿ ತಿಂಗಳು ಅಷ್ಟೇನು ಉತ್ತಮವಾದ ಫಲಗಳನ್ನು ಸೂಚನೆ ಕೊಡ್ತಾ ಇಲ್ಲ. ಅಲ್ಲಿ ನಿಮಗೆ ಉದ್ಯೋಗ, ಹಣಕಾಸು ಉತ್ತಮ, ಆರೋಗ್ಯ, ನೆಮ್ಮದಿ ಎಲ್ಲ ಮಧ್ಯಮ ಅಂತ ಬಂದಿದೆ. ಅಂದರೆ ಹಣಕಾಸಿನ ವಿಚಾರವಾಗಿ ಒಂದು ಶುಕ್ರ ಗ್ರಹದ ವಿಶೇಷ ಅನುಗ್ರಹ ಇರುತ್ತೆ. ಆದರೆ ಇತರ ಎಲ್ಲ ಗ್ರಹಗಳು, ಉದಾಹರಣೆಗೆ ಆರು ಅಥವಾ ಏಳು ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂತಹ ಸ್ಥಿತಿ ಈ ತಿಂಗಳಲ್ಲಿ ಇದೆ. ಹಾಗಾಗಿ ನೆಮ್ಮದಿಯು ಸ್ವಲ್ಪ ಕಡಿಮೆ ಇರುತ್ತೆ. ಇನ್ನು ಆರೋಗ್ಯದಲ್ಲಿ ಸಹ ಸ್ವಲ್ಪ ಏರುಪೇರು ಬರುವಂಥ ತಿಂಗಳಾಗಿರುತ್ತೆ. ಹಾಗಾಗಿ ಆ ಒಂದು ನವಗ್ರಹಗಳ ಒಂದು ವಿಚಾರವಾಗಿ ಗಮನಿಸಿದಾಗ ಅಲ್ಲಿ ಆರು ಅಥವಾ ಏಳು ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂಥ ತಿಂಗಳು ಈ ತಿಂಗಳಾಗಿರುತ್ತೆ. ಆರಂಭದಲ್ಲಿ ನಿಮಗೆ ಶುಕ್ರಾನುಗ್ರಹ ಇರುತ್ತೆ. ಶುಕ್ರಾನುಗ್ರಹ ತಿಂಗಳು ಪೂರ್ತಿಯಾಗಿ ಉತ್ತಮ ಇರುತ್ತೆ. ಅಲ್ಲಿ ಚಂದ್ರನ ಅನುಗ್ರಹ ಮಧ್ಯೆ ಮಧ್ಯೆ ಎರಡೆರಡು ದಿನಕ್ಕೆ ಅಥವಾ ಮೂರು ದಿನಕ್ಕೆ ಒಮ್ಮೆ ಬರುವಂಥ ಒಂದು ಚಂದ್ರನ ಅನುಗ್ರಹ ಸಹ ಬರ್ಬೋದಾಗಿದೆ. ಅದರ ಹೊರತು ನಿಮಗೆ ಅಲ್ಲಿ ರವಿ ಆಗಲಿ, ಮಂಗಳನಾಗಲಿ, ಬುಧ ಮತ್ತು ಗುರು ಆಗಲಿ, ರಾಹು ಕೇತುಗಳು, ಶನಿ ಮಹಾತ್ಮರು ಎಲ್ಲ ವಿರುದ್ಧವಾಗಿರುವಂಥ ಸ್ಥಿತಿಯಲ್ಲಿ ಇರುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಕುಂಭರಾಶಿಯವರಿಗೆ ಒಂದು ಹಂತದಲ್ಲಿ ಫೆಬ್ರವರಿಯಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಜಾಸ್ತಿ ಬೇಕಾಗುತ್ತೆ. ಅಂದರೆ ತನು ಮನ ಧನದ ಒಂದು ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಇಲ್ಲಿ ಅನಿರೀಕ್ಷಿತವಾದ ಕೆಲವು ಗ ಆಕಸ್ಮಿಕ ಘಟನೆಗಳು ಜರುಗಬಹುದು, ಮನಸ್ಸಿಗೆ ಬೇಜಾರಾಗುವಂಥ ಕೆಲವು ಘಟನೆಗಳು ಜರುಗಬಹುದು. ಜೊತೆಗೆ ಆರೋಗ್ಯದಲ್ಲಿ ಇದ್ದಕ್ಕಿದ್ದಂಥ ಸಮಸ್ಯೆಗಳು ಉತ್ಪನ್ನ ಆಗುವಂಥದ್ದು. ಆಗಲೇ ಅಲ್ಲಿ ರವಿಯ ಸ್ಥಾನ ನಿಮಗೆ ಗಮನಿಸಿದಾಗ ರವಿಯು ಅಲ್ಲಿ ಮಕರದಲ್ಲಿ ಮತ್ತು ಕುಂಭರಾಶಿಯಲ್ಲಿ ಅಂದರೆ ಹನ್ನೆರಡು ಮತ್ತು ಒಂದರ ಸ್ಥಾನದಲ್ಲಿ ರವಿಯ ಒಂದು ಪರಿವರ್ತನೆ ಆಗುವಂಥದ್ದು ಅಷ್ಟೇನು ಉತ್ತಮ ಅಲ್ಲ. ಮಂಗಳ ನಿಮಗೆ ಪಂಚಮದಲ್ಲಿ ಇರುವಂಥದ್ದು, ಗುರುವಿನ ಬಲ ನಿಮಗೆ ಈಗಾಗಲೇ ಇರುವುದಿಲ್ಲ, ಅಲ್ಲಿ ಅರ್ಧಾಷ್ಟಮದಲ್ಲಿರುವಂಥ ಗುರು, ಶನಿ ಮಹಾತ್ಮರು ಜನ್ಮದಲ್ಲಿ ಇರುವಂಥದ್ದು, ರಾಹು ಕೇತುಗಳು ವಿರುದ್ಧವಾದ ಸ್ಥಿತಿಯಲ್ಲಿ ಇರುವಂಥದ್ದು. ಹಾಗಾಗಿ ಇವೆಲ್ಲವೂ ಸಹ ನಿಮಗೆ ಆರೋಗ್ಯಕ್ಕೂ ಹಣಕಾಸಿಗೂ ಜೊತೆಗೆ ವ್ಯಾಪಾರ ಉದ್ಯೋಗದ ಮೇಲೆ ಅಡ್ಡ ಪರಿಣಾಮಗಳು ಬರ್ಬೋದಾಗಿದೆ. ಕೇವಲ ಒಂದು ಆಶಾದಾಯಕ ಅಂದರೆ ಶುಕ್ರನ ಅನುಗ್ರಹ ಇರೋದ್ರಿಂದ ನಿಮಗೆ ಖರ್ಚುಗಳು ನಷ್ಟ ಕಷ್ಟಗಳು ಇದ್ದರೂ ಅಲ್ಲಿ ಮಧ್ಯೆ ಮಧ್ಯೆ ಹಣದ ಒಂದು ಹರಿವು ಬರುತ್ತೆ. ಜೊತೆಗೆ ಆದಾಯಕ್ಕೆ ಉದ್ಯೋಗಕ್ಕೆ ಏನು ಕೊರತೆಗಳು ಬರೋದಿಲ್ಲ. ಉದ್ಯೋಗದಲ್ಲಿ ಉದ್ಯೋಗ ನಿರಂತರ ಇರುತ್ತೆ, ಬರಬೇಕಾದ ಹಣಕಾಸೆಲ್ಲ ಬರುವಂಥದ್ದು. ಜೊತೆಗೆ ನಿಮ್ಮ ಒಂದು ಖರ್ಚಿಗೆ ತಕ್ಕ ಏನಾದರೂ ವ್ಯವಸ್ಥೆಗಳು, ಹಣಕಾಸಿನ ವ್ಯವಸ್ಥೆಗಳು ಆಗುವಂಥದ್ದು, ಅವೆಲ್ಲ ಶುಕ್ರನ ಅನುಗ್ರಹದಿಂದ ನಿಮ್ಗೆ ಆಗುವಂಥದ್ದೊಂದು ಅದೊಂದು ಉತ್ತಮ ಪರಿಣಾಮ ಹೊರತು ಇತರೆಲ್ಲ ಪರಿಣಾಮಗಳು ಸ್ವಲ್ಪ ವಿರುದ್ಧವಾಗಿ ಇರುತ್ತವೆ. ಜೊತೆಗೆ ಈ ಕಾಲದಲ್ಲಿ ಬಾಂಧವ್ಯದಲ್ಲಿ ಕೊರತೆಗಳು ಬರ್ಬೋದು. ಅಲ್ಲಿ ನಿಮಗೆ ಇರತಕ್ಕಂತಹ ಗ್ರಹಗಳ ವೈರುಧ್ಯವಾಗಿ ತಂದೆ ಮಕ್ಕಳ ಬಾಂಧವ್ಯ, ಗಂಡ ಹೆಂಡತಿಯರ ಬಾಂಧವ್ಯ, ಸೋದರ ಸೋದರಿಯರ ಬಾಂಧವ್ಯ, ಇದರಲ್ಲಿ ಬಾಂಧವ್ಯದಲ್ಲಿ ಏನಾದ್ರು ಕಲಹಗಳು ಬರುವಂಥದ್ದು, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಪದೇ ಪದೇ ಕಲಹ ಜಗಳಗಳು ಬರ್ಬೋದು. ಅಥವಾ ಇನ್ನಿತರರು ನಿಮ್ಮ ಮೇಲೆ ಆರೋಪ ಅಪವಾದಗಳನ್ನು ಮಾಡೋದು ಮನೆಯಲ್ಲಿಯೂ ಆಗುತ್ತೆ, ಉದ್ಯೋಗದ ಸ್ಥಳದಲ್ಲೂ ಸಹ ಹಾಗೆ ನಿಮ್ಮ ಮೇಲೆ ಇದ್ದಕ್ಕಿದ್ದಂತೆ ಸುಳ್ಳು ಕಾರಣಗಳು ಹೇಳೋದು, ಸುಳ್ಳು ಆರೋಪ ಮಾಡೋದಾಗಲಿ, ಅಥವಾ ಬೇರೆ ಯಾರೋ ಮಾಡಿದ ಒಂದು ಅಪರಾಧವನ್ನು ನಿಮ್ಮ ತಲೆಗೆ ಅಂಟಿಸುವಂಥದ್ದು ಇತ್ಯಾದಿ ಅನಿರೀಕ್ಷಿತವಾದ ಘಟನೆಗಳು ನಿಮಗೆ ಮನಸ್ಸಿಗೆ ತುಂಬ ಬೇಜಾರನ್ನು, ದುಃಖವನ್ನು ಕೊಡುವಂಥ ಘಟನೆಗಳು. ಜೊತೆಗೆ ಹೆಜ್ಜೆ ಹೆಜ್ಜೆಗೂ ಪರೀಕ್ಷೆಗಳು ಇದ್ದೇ ಇರ್ತವೆ. ಯಾಕಂದರೆ ಈ ಸಾಡೆ ಸಾತಿಯ ಒಂದು ಪರಿಣಾಮ ಬಂದಾಗ ಅಲ್ಲಿ ಕೆಲವೊಮ್ಮೆ ಇತರ ಗ್ರಹಗಳು ವಿರುದ್ಧವಾಗಿ ಅದರ ಪರಿಣಾಮ ಡಬಲ್ ಆಗುತ್ತೆ. ಮೊದಲೇ ಒಂದನೇದಾಗಿ ಆ ಮಹಾತ್ಮರ ಪರೀಕ್ಷೆ ಒಂದು ಕಡೆ ಆದರೆ ಇಲ್ಲಿ ಇತರ ಗ್ರಹಗಳು ನಿಮಗೆ ಯಾವುದಕ್ಕೆ ಸಪೋರ್ಟಿಗೆ ಬರೋದಿಲ್ಲ. ಆವಾಗ ಬಂಧುಗಳಾಗಲಿ, ಮಿತ್ರರಾಗಲಿ, ಸ್ನೇಹಿತರಾಗಲಿ ಯಾರು ನಿಮಗೆ ಸಹಾಯಕ್ಕೆ ಬರೋದಿಲ್ಲ. ಎಲ್ಲರೂ ನಿಮ್ಮ ಒಂದು ವಿರುದ್ಧವಾಗಿ ಅಲ್ಲಿ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇವೆಲ್ಲವೂ ಜೀವನದ ಒಂದು ಪರೀಕ್ಷಾ ಘಟ್ಟವಾಗಿರುತ್ತೆ. ಹಾಗಾಗಿ ಫೆಬ್ರವರಿ ನಿಮಗೆ ನಾನಾ ರೀತಿಯ ಪರೀಕ್ಷೆಗಳು ಖಂಡಿತ ಇರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಂಯಮವನ್ನು ಕಾಪಾಡ್ಕೊಳ್ಬೇಕು, ಆತುರ ನಿರ್ಧಾರ ತೆಗೆದುಕೊಳ್ಬಾರ್ದು, ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕಬಾರ್ದು, ಅಥವಾ ಇತರರನ್ನು ನಂಬಿಕೊಂಡು ನೀವು ಯಾವುದೇ ಒಂದು ವಿಚಾರಕ್ಕೆ ಧುಮುಕಬಾರ್ದು. ಅಲ್ಲಿ ನೀವು ಮತ್ತೆ ಧುಮುಕಿದಾಗಿ ಅಲ್ಲಿ ನಿಮಗೆ ಈಜಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ನೀವು ಮತ್ತೆ ನಿಮ್ಮ ಒಂದು ಸಂಕಷ್ಟವನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಹಾಗಾಗಿ ಹಣಕಾಸಿನ ವಿಚಾರವಾಗಲಿ, ವೈಯಕ್ತಿಕ ವಿಚಾರವಾಗಲಿ, ಇನ್ನು ನಿಮ್ಮ ಒಂದೇನಾದ್ರು ಭಾವನಾತ್ಮಕ ವಿಚಾರವಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗತ್ತೆ. ಇನ್ನು ಆರೋಗ್ಯದ ವಿಚಾರ ಆಗಲೇ ಹೇಳಿದ್ದೇನೆ. ಈಗಾಗಲೇ ನಿಮಗೆ ಇದ್ದಂಥ ಆರೋಗ್ಯ ಸಮಸ್ಯೆಗಳು ಈ ತಿಂಗಳಲ್ಲಿ ಸ್ವಲ್ಪ ಹೆಚ್ಚು ಬರ್ಬೋದು. ಉದಾಹರಣೆಗೆ ಬಿ ಪಿನೋ, sugar, joint pain, back pain, asthma, allergy ಇತ್ಯಾದಿ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದಂಥವ್ರು ಇರ್ಬೋದು. ಆ ಸಮಸ್ಯೆ ಇದ್ದವರಿಗೆ ಈ ಒಂದು ತಿಂಗಳಲ್ಲಿ ಅವು ಸಮಸ್ಯೆಗಳು ಹೆಚ್ಚಳ ಆಗುವಂಥದ್ದು. ಇನ್ನು ಕೆಲವರಿಗೆ ಅನಿರೀಕ್ಷಿತವಾಗಿ ಹೊಟ್ಟೆನಲ್ಲಿ ಏನಾದರೂ ಸಮಸ್ಯೆಗಳು ಬರುವಂಥದ್ದು, ಅಲ್ಸರ್ಗಳು ಇತ್ಯಾದಿಗಳು ಬರುವಂಥದ್ದು, ಅನಿರೀಕ್ಷಿತವಾಗಿ ಸರ್ಜರಿ ಅಥವಾ ಆಪರೇಷನ್ ಅಂತ ಅವಕಾಶಗಳು ಬರ್ಬೋದಾಗಿದೆ. ಹಾಗಾಗಿ ನಿಮ್ಮ ಒಂದು ಆರೋಗ್ಯ ಸುಧಾರಣೆ ಕಡೆಗೆ ಖಂಡಿತ ಗಮನ ಕೊಡಬೇಕು. ಜೀವನ ಶೈಲಿ, ಕೆಟ್ಟ ಜೀವನ ಶೈಲಿ ಇದ್ದರೆ ಆ ಲೈಫ್ ಸ್ಟೈಲ್ ಅಂತ ಹೇಳಿದ್ರೆ ಆ ಜೀವನ ಶೈಲಿನ ಸ್ವಲ್ಪ ಸರಿ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಈಗ ನಿಮ್ಮ ಒಂದು ಸಣ್ಣ ಪುಟ್ಟ ತಪ್ಪಿನಿಂದ ಅಲ್ಲಿ ದೊಡ್ಡದಾದ ಒಂದು ಸಮಸ್ಯೆಗಳು ಆರೋಗ್ಯದಲ್ಲಿ ಏರುಪೇರಾಗಿ ಬರ್ಬೋದಾಗಿದೆ. ಹಾಗಾಗಿ ಆ ಬಗ್ಗೆನೂ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕಾಗುತ್ತೆ. ಹಣಕಾಸು ಬರುತ್ತೆ, ಆದರೆ ಬಂದ ಹಣಕಾಸನ್ನು ನೀವು ನಿರ್ವಹಣೆ ಮಾಡೋದು ಸ್ವಲ್ಪ ಕಲಿತ್ಕೊಳ್ಬೇಕು. ಯಾಕಂದರೆ ಅನಿರೀಕ್ಷಿತ ನಷ್ಟ, ಆಕಸ್ಮಿಕ ನಷ್ಟಗಳು ಆಗುವಂಥದ್ದು ಅಲ್ಲಿ ಬೇರೆ ಇತರ ಗ್ರಹಗಳಿಂದ ನಿಮಗೆ ಸಾಧ್ಯತೆ ಇರುತ್ತೆ. ಆಕಸ್ಮಿಕ ನಷ್ಟ ಕಷ್ಟಗಳು ಆಗುವಂಥದ್ದು, ಜೊತೆಗೆ ಅಪರಿಚಿತರಿಂದ ಅಥವಾ ಮೋಸಗಾರ ವಂಚನೆಗಾರರಿಂದ ನೀವು ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಂದಂಥ ಅಥವಾ ಇದ್ದಂಥ ಹಣವನ್ನು ನೀವು ಕಳೆದುಕೊಳ್ಳದಂತೆ ಆ ಮುನ್ನೆಚ್ಚರಿಕೆ ಹಣಕಾಸಿನ ವಿಚಾರಕ್ಕೆ ಬೇಕಾಗುತ್ತೆ. ಹಾಗಾಗಿ ತನು ಮನ ಧನ ಈ ಮೂರರಲ್ಲೂ ನಿಮಗೆ ಎಚ್ಚರ ಬೇಕು, ಮಾತಿನಲ್ಲೂ ನಿಗಾ ಬೇಕಾಗುತ್ತೆ. ಹಾಗಾಗಿ ಈ ಫೆಬ್ರವರಿ ತಿಂಗಳು ನೀವು ಅಂದುಕೊಂಡಷ್ಟು ಏನು ಈಸಿಯಾಗಿ ಇರೋದಿಲ್ಲ. ಕೆಲವೊಂದು ವಿಚಾರದಲ್ಲಿ ನಿಮಗೆ ಅನಿರೀಕ್ಷಿತವಾಗಿ ಅಥವಾ ಹಿಂದೆ ನೀವು ಎಕ್ಸ್ಪೆಕ್ಟ್ ಮಾಡದೆ ಅಂತ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ತಾರೆ, ಅದಕ್ಕೆ ಅನಿರೀಕ್ಷಿತ ಅನಿರೀಕ್ಷಿತ ಲಾಭ ಅಲ್ಲ, ಅನಿರೀಕ್ಷಿತ ಕಷ್ಟ ನಷ್ಟಗಳು ಬರುವಂಥ ಒಂದು ತಿಂಗಳಾಗಿರುತ್ತೆ. ಅಲ್ಲಿ ಎಲ್ಲ ಗ್ರಹಗಳು ವೈರುಧ್ಯ ಇರುವಾಗ ಅಲ್ಲಿ ನಿಮ್ಮ ಪರವಾಗಿ ಯಾರೂ ಇರೋದಿಲ್ಲ ಅಂತ ಭಂಗ ನಿಮಗೆ ಏಕಾಂಗಿತನ, ಒಂಟಿತನ, ಖಿನ್ನತೆ ಅಥವಾ ತುಂಬ ಒಂದು ಬೇಜಾರು ಬಂದು ಬಿಡುವಂಥದ್ದು, ತುಂಬ ವೈರಾಗ್ಯ ಬಂದು ಬಿಡುವಂಥದ್ದೆಲ್ಲ ಆಗತ್ತೆ. ಇವೆಲ್ಲವೂ ಒಂದು ಜೀವನದ ಒಂದು ಪರೀಕ್ಷಾ ಘಟ್ಟದ ಹಂತ ಆಗಿರುತ್ತೆ. ಅಲ್ಲದೆ ನಿಮಗೆ ಈಗ ನಕಾರಾತ್ಮಕ ಭಾವನೆ, ಮನಸ್ಸಲ್ಲಿ ಋಣಾತ್ಮಕ ಚಿಂತನೆ, ಅವಾಚ್ಯ ಪದಗಳು ಬರುವಂಥದ್ದು, ಜೊತೆಗೆ ಇನ್ನಿತರರ ಜೊತೆಗೆ ಜಗಳ ಕಾಯುವಂಥ ಬುದ್ಧಿ ಇವೆಲ್ಲ ಬರುತ್ತೆ. ಯಾಕಂದರೆ ಮನುಷ್ಯನಿಗೆ ಹತಾಶೆ ಆದಾಗ ಆ ಫ್ರಸ್ಟ್ರೇಷನ್ ಅಂತ ಹೇಳಿ ಹತಾಶೆಯಿಂದ ಮನುಷ್ಯನು ಅಲ್ಲಿ ಆವಾಗ ಅವನಲ್ಲಿ ಆ ನಕಾರಾತ್ಮಕವಾದ ಪ್ರಚೋದನೆಗಳು ಜಾಸ್ತಿ ಆಗ್ತವೆ. ಅವೆಲ್ಲ ನಿಮ್ಮಲ್ಲಿ ಈಗ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕುಂಭರಾಶಿಯವರು ಈ ಕಾಲದಲ್ಲಿ ಒಬ್ಬ ಶಾಂತತೆಯನ್ನು, ಸಂಯಮವನ್ನು, ತಾಳ್ಮೆಯನ್ನು ಖಂಡಿತ ಕಾಪಾಡಿಕೊಳ್ಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ತಿಂಗಳಲ್ಲಿ ಬರತಕ್ಕಂತಹ ಒಂದು ಇತರ ಎಲ್ಲ ಗ್ರಹಗಳ ಒಂದು ಆಗುವಂಥ ಪರಿಣಾಮಗಳನ್ನು ನಾವೀಗ ವಿವರಣೆ ಮಾಡಿದಾಗಿದೆ. ಅಲ್ಲಿ ಈ ನವಗ್ರಹಗಳಲ್ಲಿ ಇನ್ನೂ ಚಂದ್ರನ ಪರಿಣಾಮ ಸ್ವಲ್ಪ ಕ್ಷಿಪ್ರವಾಗಿರುತ್ತೆ. ಹಾಗಾಗಿ ಅದು ಎರಡೆರಡು ದಿನಕ್ಕೆ, ಮೂರು ದಿನಕ್ಕೆ ಅಥವಾ ವ್ಯತ್ಯಾಸ ಆಗ್ತಾ ಬರ್ತಾ ಇರುತ್ತೆ. ಹಾಗಾಗಿ ಈ ನವಗ್ರಹಗಳೆಲ್ಲ ಹೊರತುಪಡಿಸಿ ಅಲ್ಲಿ ಎಂಟನೇ ಗ್ರಹಗಳನ್ನು ಆಗಿ ಒಂಬತ್ತನೇ ಗ್ರಹವಾದ ಚಂದ್ರನ ಚಂದ್ರನ ವಿಚಾರವಾಗಿ ಗಮನಿಸಿದಾಗ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಯಾವ್ಯಾವ ಡೇಟ್ಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು, ಯಾವ ಡೇಟ್ಗಳು ಸ್ವಲ್ಪ ಉತ್ತಮವಾಗಿದೆ, ಇರೋದ್ರಲ್ಲಿ ಸಹ ಸ್ವಲ್ಪ ಒಳ್ಳೆಯ ಡೇಟ್ ಅಂತ ಇರುತ್ತೆ. ಈ ಇಷ್ಟೊಂದು ಕಷ್ಟಗಳ ಮಧ್ಯೆಯೂ ಮಧ್ಯೆ ಮಧ್ಯೆ ಚಂದ್ರನ ಅನುಗ್ರಹ ಬರುವಂಥ ಉತ್ತಮ ದಿನಗಳಿರ್ತವೆ. ಅದು ಯಾವುದಂತ ಗಮನಿಸಿಕೊಳ್ಳೋಣ. ಫೆಬ್ರವರಿ ಒಂದು ಫೆಬ್ರವರಿ ಒಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರ ಅನುಗ್ರಹ ಇರುವಂಥದ್ದು. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಚಂದ್ರನು ಬರ್ತಾ ಇದ್ದಾನೆ. ಜನ್ಮದಲ್ಲಿ ಚಂದ್ರನು ಬಹಳ ಉತ್ತಮ ಫಲವನ್ನು ಖಂಡಿತ ಕೊಡ್ತಾನೆ. ಹಾಗೆ ಫೆಬ್ರವರಿ ಆರಂಭದ ದಿನ ನಿಮಗೆ ಬಹಳ ಉತ್ತಮ ಇದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ಹಣಕಾಸಿನ ಹರಿವು ಉತ್ತಮ.
ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ ಫೆಬ್ರವರಿ ಒಂದರಂದು ಮಾಡ್ಬೋದು. ಯಾರನ್ನು ಭೇಟಿಯಾಗಬೇಕು, ಯಾವುದೇ ಒಂದು ಒಪ್ಪಂದ ಮಾಡಬೇಕು, ಸಹಿ ಮಾಡಬೇಕು, ಅಥವಾ ಯಾವುದೇ ಪ್ರಮುಖವಾದ ಮೀಟಿಂಗ್ಗಳನ್ನು ಮಾಡಬೇಕು, ಆವಾಗ ಉತ್ತಮವಾದ ಅವಕಾಶ ಇರುತ್ತೆ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಏನಾದರೂ ಕೊಡುಕೊಳ್ಳಬೇಕು ವ್ಯವಹಾರದಲ್ಲಿ, ಅಂದರೆ ಇದನ್ನು ಕೊಡಬೇಕು, ಮಾಡಬೇಕು, ಅಥವಾ ಏನಾದರೂ ಯಂತ್ರ ವಾಹನಗಳನ್ನು ಕೊಡಬೇಕು, ಏನಾದರೂ ಆರಂಭ ಮಾಡಬೇಕು ಅನ್ನೋದು ಸಹ ಉತ್ತಮವಾದ ಅವಕಾಶ ಇರುತ್ತೆ. ಈ ದಿನವನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಬಳಿಕ ಎರಡು ಮತ್ತು ಮೂರನೇ ತಾರೀಕು ಅಷ್ಟೇನು ಉತ್ತಮ ಇಲ್ಲ. ಅಲ್ಲಿ ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಅಥವಾ ಇರುವಂತಹ ಚಂದ್ರನಿಂದಾಗಿ ನಿಮಗೆ ಆರ್ಥಿಕವಾಗಿ ನಷ್ಟ ಕಷ್ಟಗಳಾಗ್ಬೋದು. ಹಣಕಾಸಿನ ಬಗ್ಗೆ ತುಂಬ ಎಚ್ಚರಬೇಕು. ವಸ್ತು ಒಡವೆಗಳು ಏನಾದರೂ ಕಳ್ಳತನ ಕಳವು ಆಗ್ಬೋದು, ಅಥವಾ ನಿಮ್ಮದೇ ತಪ್ಪಿನಿಂದ ಹಣಕಾಸಿನ ಮೋಸಕ್ಕೆ ಸಂಚಿಗೆ ನೀವು ಬಲಿಯಾಗ್ಬೋದು. ಹಾಗಾಗಿ ಹಣಕಾಸಿನ ವಿಚಾರಕ್ಕೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಆರೋಗ್ಯದ ಕಡೆ ಗಮನ ಸಹ ಬೇಕಾಗುತ್ತೆ. ಆರೋಗ್ಯದಲ್ಲಿ ದಿಢೀರಾಗಿ ಏನಾದರೂ ಏರುಪೇರಾಗುವಂಥದ್ದು ಅಥವಾ ಆಹಾರ ದೋಷ, ನೀರಿನ ದೋಷದಿಂದ ಏನಾದರೂ ನಿಮಗೆ ಸಮಸ್ಯೆಗಳು ಬರ್ಬೋದಾಗಿದೆ. ಹಾಗೆ ಎರಡು ಮೂರರಲ್ಲಿ ಹಣಕಾಸು ಮತ್ತು ಆರೋಗ್ಯದ ಚಿಂತನೆ ಖಂಡಿತ ಬೇಕು. ಬಳಿಕ ನಾಲ್ಕು ಐದು ನಿಮ್ಮ ಪಾಲಿಗೆ ಉತ್ತಮ ದಿನ. ತೃತೀಯ ಸ್ಥಾನದಲ್ಲಿ ಬರುವಂತಹ ಚಂದ್ರನು ನಿಮಗೆ ವಿಶೇಷವಾದ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಯಾವುದೇ ಕೋರ್ಟ್ ಕಚೇರಿ ಸಂಬಂಧ ಕೆಲಸ, ಸರ್ಕಾರದ ಕೆಲಸ, ಯಾರೊಂದೇ ದಾಖಲೆ ಪತ್ರಗಳ ಸಂಗ್ರಹ ಇತ್ಯಾದಿಗಳನ್ನು ಈ ನಾಲ್ಕು ಐದರಲ್ಲಿ ಮಾಡಬಹುದಾಗಿದೆ. ಜೊತೆಗೆ ಇನ್ನಿತರನ್ನ ಭೇಟಿಯಾಗುವುದಾಗಲಿ, ಪ್ರಮುಖ ವ್ಯಕ್ತಿಗಳ ರಾಜಕೀಯ ಮೂಲದ ಸರ್ಕಾರಿ ಮೂಲದ ಆಗಬೇಕಾದ ಕೆಲಸ ಕಾರ್ಯಗಳಿಗೆ ಹೀಗೆ ಓಡಾಡಿದರೆ ಆ ಕೆಲಸ ಕಾರ್ಯಗಳು ಆಗ್ತವೆ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಇನ್ನು ಯುವಕರು, ಸಾಧಕರು ಅಂತವರಿದ್ದರೆ ಅಥವಾ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥವರಿಗೆ ಉದ್ಯೋಗದ ಒಂದು ಅವಕಾಶಕ್ಕಾಗಿ ಈ ದಿನ ಓಡಾಡಿದರೆ ಅವೆಲ್ಲ ಕೆಲಸ ಕಾರ್ಯಗಳು ಆಗಲಿವೆ. ಹಾಗಾಗಿ ಈ ದಿನವನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ ಫೆಬ್ರವರಿ ನಾಲ್ಕು ಐದನ್ನು. ಆ ಬಳಿಕ ಆರು ಏಳು ಎಂಟು ಒಂಬತ್ತು ನಿರಂತರವಾಗಿ ನಾಲ್ಕು ದಿನಗಳು ಮುನ್ನೆಚ್ಚರಿಕೆ ಬೇಕಾದ ನಾಲ್ಕು ದಿನಗಳಾಗಿವೆ. ಆರು ಏಳು ಎಂಟು ಒಂಬತ್ತರಲ್ಲಿ ನಿಮಗೆ ಹಣಕಾಸಿನ ನಷ್ಟ ಕಷ್ಟಗಳಾಗುವಂಥದ್ದು, ಮಾತಿನ ಚಕಮಕಿ ಆಗುತ್ತೆ, ವಾಗ್ವಾದಗಳಾಗುತ್ತೆ, ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ಏನಾದರೂ ವಾಗ್ವಾದ ಕಲಹಗಳಾಗ್ಬೋದು, ಮನೆಯ ಸದಸ್ಯರು ಸಹ ಭಿನ್ನಾಭಿಪ್ರಾಯ ಬರ್ಬೋದು, ಹಿರಿಯ ವ್ಯಕ್ತಿಗಳ ಜೊತೆಗೆ ವಿರೋಧ ಅಂದರೆ ತಂದೆ ತಾಯಿ ಅತ್ತೆ ಮಾವ ಯಾರಿರ್ಬೋದು, ಅಥವಾ ನಿಮ್ಮ ವೃತ್ತಿ ಉದ್ಯೋಗ ಜಾಗದಲ್ಲಿ ಮೇಲಾಧಿಕಾರಿ ಹಿರಿಯ ಅಧಿಕಾರಿಗಳು ಇರ್ಬೋದು. ಹಾಗಾಗಿ ಅಲ್ಲಿ ಒಂದು ಮಾತಿನ ಚಕಮಕಿ ವಾಗ್ವಾದಗಳಾಗುತ್ತವೆ. ನಿಮ್ಮ ಅಭಿಪ್ರಾಯವನ್ನು ಅವರು ವಿರೋಧಿಸ್ತಾರೆ ಅಥವಾ ನಿಮ್ಮನ್ನು ಅವರು ಆ ಅನುಮಾನ ದೃಷ್ಟಿಯಿಂದ ನೋಡ್ತಾರೆ, ಅವೆಲ್ಲ ಸಮಸ್ಯೆಗಳು ಆಗ್ತವೆ. ಹಾಗಾಗಿ ಆರು ಏಳು ಎಂಟು ಒಂಬತ್ತರಲ್ಲಿ ಇಂಥ ಒಂದು ಚಿಂತನೆ ಖಂಡಿತ ಬೇಕಾಗುತ್ತೆ. ವೈಯಕ್ತಿಕ ವಿಚಾರ, ಆರೋಗ್ಯದ ವಿಚಾರ, ಹಣಕಾಸಿನ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಈ ನಾಲ್ಕು ದಿನಗಳಲ್ಲಿ ಬೇಕಾಗುತ್ತೆ. ಬಳಿಕ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಮತ್ತು ಐದು ದಿನಗಳು ನಿಮಗೆ ಉತ್ತಮ ಫಲ ಬಂದಿದೆ. ಈ ನಾಲ್ಕು ಆರು ಏಳು ಎಂಟು ಒಂಬತ್ತರ ಬಳಿಕ ಬರುವಂಥ ಐದು ದಿನಗಳು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ನಿರಂತರವಾಗಿ ಐದು ದಿನಗಳಲ್ಲಿ ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ಅನಿರೀಕ್ಷಿತ ಲಾಭ ಆಗುತ್ತೆ. ಯಾವುದೇ ನೆನಪಿಟ್ಟುಕೊಂಡು ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಈ ಐದು ದಿನಗಳಲ್ಲಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಯಾರನ್ನೋ ಪ್ರಯತ್ನ ಮಾಡಬೇಕು, ಉದ್ಯೋಗಕ್ಕೆ ಓಡಾಡಬೇಕು, ಅಥವಾ ಹೊಸ ಉದ್ಯೋಗಕ್ಕೆ ಟ್ರೈ ಮಾಡುವಂಥದ್ದು, ಯಾವುದಕ್ಕಾದರೂ ಅಪ್ಲಿಕೇಶನ್ ಆಗಬೇಕು, ಅಥವಾ ಪ್ರಮುಖವಾದ ಯಾರೋ ವ್ಯಕ್ತಿಗಳ ಒಂದು ಪ್ರಭಾವದಿಂದ ಬಳಸಿಕೊಂಡು ಕೆಲಸ ಮಾಡಿಸ್ಕೊಳ್ಬೇಕು, ಅದಕ್ಕೆಲ್ಲ ಈಗ ನಾವು ಓಡಾಡ್ಬೋದು. ಸರ್ಕಾರ ಅಥವಾ ಸರ್ಕಾರಿ ಮೂಲದ ದಾಖಲೆಗಳಿಗಾಗಿ ಈಗ ಪ್ರಯತ್ನ ಪಡ್ಬೋದು. ಹಾಗಾಗಿ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಅದೃಷ್ಟವನ್ನು, ಸುಖವನ್ನು, ಲಾಭವನ್ನು ಜಯ ಕೊಡುವಂಥ ಶುಭ ದಿನಗಳಾಗಿವೆ. ಬಳಿಕ ಬರುವಂಥ ಮೂರು ದಿನಗಳು ಸ್ವಲ್ಪ ವ್ಯತ್ಯಾಸ ಇದೆ. ಹದಿನೈದು ಹದಿನಾರು ಹದಿನೇಳು ಅಷ್ಟನ್ನು ಉತ್ತಮ ಇಲ್ಲ. ಈ ಮೂರು ದಿನಾಂಕಗಳು ನಿಮಗೆ ಅಷ್ಟಮದಲ್ಲಿರುವಂತಹ ಚಂದ್ರನಿಂದಾಗಿ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಮತ್ತೆ ಕೈ ಕೊಡ್ಬೋದು, ಅಥವಾ ಹಳೆಯ ಯಾವುದೋ ನೋವುಗಳು ನಿಮಗೆ ಮತ್ತೆ ಕಾಣಿಸಿಕೊಳ್ಳುವಂಥದ್ದು. ಇನ್ನು ಕೆಲವರಿಗೆ ಯಾವುದೇ ಕಾರಣಕ್ಕಾಗಿ ಆಸ್ಪತ್ರೆಗೆ ದಾಖಲಾಗುವಂಥ ಪ್ರಮೇಯಗಳು ಎದುರಾಗ್ಬೋದು. ಅದೇ ರೀತಿ ಮಾತಿನ ಕಲಹ, ಕಿರಿಯರ ಜೊತೆಗೆ ಭಿನ್ನಾಭಿಪ್ರಾಯ, ಮನೆಯ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯ ಬರುವಂಥದ್ದು, ವೃತ್ತಿ ಜಾಗದಲ್ಲಿ ಭಿನ್ನಾಭಿಪ್ರಾಯ ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ದುಃಖ ಕೊಡುವಂಥ ಘಟನೆಗಳು ಆಗುವಂಥದ್ದು. ಹಾಗಾಗಿ ಎಂಟು ಈ ಒಂದು ಹದಿನಾರು ಹದಿನ ಹದಿನೈದು ಹದಿನಾರು ಹದಿನೇಳು ಮೂರು ದಿನಾಂಕಗಳು ಆರೋಗ್ಯವಾಗಿಯೂ ಜೊತೆಗೆ ವೈಯಕ್ತಿಕ ವಿಚಾರಕ್ಕೂ ಮಾತಿನ ವಿಚಾರಕ್ಕೂ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅನಿರೀಕ್ಷಿತವಾಗಿ ಹಣ ಖರ್ಚಾಗುವಂಥ ಇದು ಅವಕಾಶ ಇರುತ್ತೆ. ಇನ್ನು ಹದಿನೆಂಟು ಹತ್ತೊಂಬತ್ತು ನಿಮಗೆ ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. ಹದಿನೆಂಟು ಹತ್ತೊಂಬತ್ತರಲ್ಲಿ ವೈಯಕ್ತಿಕ ವಿಚಾರ, ಆರೋಗ್ಯ ಎಲ್ಲ ಸ್ವಲ್ಪ ಸುಧಾರಣೆ ಆಗುತ್ತೆ. ಹಣಕಾಸಿನ ವಿಚಾರವಾಗಿ ಏನಾದರೂ ಒಂದು ಆಕಸ್ಮಿಕ ಖರ್ಚುಗಳು ಬರ್ಬೋದು. ಆಕಸ್ಮಿಕವಾಗಿ ಹಣವನ್ನು ಖರ್ಚು ಮಾಡುವಂಥ ಪ್ರವೃತ್ತಿ, ಅನಿಷ್ಟವಾದ ಖರ್ಚುಗಳು ಬರುವಂಥದ್ದು, ಅಂದರೆ ಇಷ್ಟ ಇಲ್ಲದಂಥ ಏನೋ ಖರ್ಚುಗಳು ಅಂತ ಹೇಳಿದಾಗ ಅನಿಷ್ಟ ಅಂತ ಹೇಳಿದ್ರೆ ಹಾಗೆ ಇಷ್ಟ ಇಲ್ಲದಂಥ ಖರ್ಚುಗಳನ್ನು ಮಾಡುವಂಥ ಒಂದೆಲ್ಲ ಪ್ರಮೇಯ ಬರ್ಬೋದಾಗಿದೆ. ಹಣಕಾಸಿನ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಯಾವುದೇ ರೀತಿಯ ಆಮಿಷಕ್ಕೆ, ವಂಚನೆಗೆ, ಮೋಸಕ್ಕೆ ಒಳಗಾಗುವಂಥ ಸಾಧ್ಯತೆ ಹಣಕಾಸಿನ ಬಗ್ಗೆ ಇರುತ್ತೆ. ಅದರ ಬಗ್ಗೆ ಸಹ ಎಚ್ಚರಿಕೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಬೇಕು. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಕರ್ಮಸ್ಥಾನದಲ್ಲಿ ಬಂದಂತಹ ಚಂದ್ರನು ಈ ಮೂರು ದಿನಗಳಲ್ಲಿ ನಿಮಗೆ ವಿಶೇಷವಾದ ಲಾಭವನ್ನು, ಸುಖವನ್ನು, ಜಯವನ್ನು ಕೊಡಲಿದ್ದಾನೆ. ಅನೇಕ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಬಂಧುಗಳ ಜೊತೆಗೆ ಬಾಂಧವ್ಯ ಉತ್ತಮ. ಅನಿರೀಕ್ಷಿತ ಧನ ಆಗಮ ಆಗುವಂಥ ಅವಕಾಶ. ವಿದ್ಯಾರ್ಥಿಗಳು, ಯುವಕರು, ಸಾಧಕರಿದ್ದರೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಉತ್ತಮವಾದ ಅವಕಾಶ, ಪ್ರತಿಭಾ ಪುರಸ್ಕಾರ ಬರ್ಬೋದು. ಜಾಬ್ ಇಲ್ಲ ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶ. ಅದು ಯಾವುದೇ ರೀತಿಯ ಒಂದು ಬಂಧು ಬಾಂಧವರ ಜೊತೆಗೆ ಬಾಂಧವ್ಯದಲ್ಲಿ ಕೊರತೆ ಇದ್ದವರಿಗೆ ಈಗ ಬಂಧು ಬಾಂಧವ ಬಾಂಧವ್ಯ ಎಲ್ಲ ಚೆನ್ನಾಗಿ ಆಗುವಂಥದ್ದು. ಅಥವಾ ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳಲ್ಲಿ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗಲಿವೆ. ಹಾಗಾಗಿ ಈ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರ ಅಂತಹ ವಿಚಾರಗಳಿಗೆ ಸದುಪಯೋಗ ಪಡಿಸಿಕೊಳ್ಳಿ ಕುಂಭರಾಶಿಯವರು. ಬಳಿಕ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಿಮಗೆ ಅನಿರೀಕ್ಷಿತ ಲಾಭ ಸಿಗುವಂತಹ ಲಾಭದಾಯಕ ದಿನ. ಲಾಭಸ್ಥಾನದಲ್ಲಿ ಬಂದಂತಹ ಚಂದ್ರನು ನಿಮಗೆ ಅನಿರೀಕ್ಷಿತ ಲಾಭವನ್ನು, ಇಷ್ಟಾರ್ಥ ಸಿದ್ಧಿಯನ್ನು, ಹಣಕಾಸಿನ ಹರಿವನ್ನು ಚೆನ್ನಾಗಿ ಮಾಡ್ತಾನೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಹಣಕಾಸೆಲ್ಲ ಬರುವಂಥದ್ದು, ಅಥವಾ ದೊಡ್ಡ ಮೊತ್ತದ ಬಿಲ್ಲುಗಳು ಈಗ ನಿಮಗೆ ಸ್ಯಾಂಕ್ಷನ್ ಆಗಿ ಬರುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಮುನ್ನಡೆ ಇದೆ. ಇಂಡಸ್ಟ್ರಿ, ಕೈಗಾರಿಕೆ ನಡೆಸುವ ಕೈಗಾರಿಕಾ ಉತ್ಪನ್ನಗಳಿಗೆ ಬೇಡಿಕೆ ಬರೋದಾಗಲಿ, ಇದಕ್ಕೆ ನಿಮ್ಮ ಹಳೆಯ ಒಂದು ಬಾಕಿ ಹಣಗಳಿಗೆ ಬಂದು ಕೈ ಸೇರುವಂಥದ್ದು. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ಒದಗಿ ಬರಲಿದೆ. ಹಾಗಾಗಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನ್ನು ಒಂದು ಎಲ್ಲ ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳ ಸದ್ಬಳಕೆ ಮಾಡಿಕೊಳ್ಳಿ. ಇಪ್ಪತ್ತೈದು ಇಪ್ಪತ್ತಾರು ಅದು ಅಷ್ಟೇನು ಉತ್ತಮವಾಗಿರೋದಿಲ್ಲ. ನಷ್ಟ ಭಾವದಲ್ಲಿರುವಂಥ ಚಂದ್ರನಿಂದಾಗಿ ಅನಿರೀಕ್ಷಿತ ನಷ್ಟಗಳ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮ್ಮದಲ್ಲದ ತಪ್ಪಿನಿಂದ ಹಣಕಾಸನ್ನು ಕಳೆದುಕೊಳ್ಳೋದಾಗಲಿ, ಮೂರನೇ ವ್ಯಕ್ತಿಗಳ ಮಾತು ನಂಬಿ ನೀವು ಹಣಕಾಸು ಹೂಡಿಕೆ ಮಾಡಲಿಕ್ಕಾಗಿ ಅಲ್ಲಿ ನಿಮಗೆ ಅಸಲು ಬಡ್ಡಿ ಯಾವುದೂ ಇಲ್ಲದಂತೆ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ಷೇರು ಮಾರುಕಟ್ಟೆ ಇನ್ನಿತರ ವಿಚಾರಗಳಲ್ಲಿ ಯಾವುದೇ ಆಸೆಗೆ ಆಮಿಷಕ್ಕೆ ಒಳಗಾಗಿ ನೀವು ಮಾಡಿದ ಹೂಡಿಕೆ ಹೂಡಿಕೆ ಹಣ ಈಗ ಮುಳುಗಿ ಹೋಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಅನಿರೀಕ್ಷಿತ ನಷ್ಟಗಳು ಆಗುವುದು, ಮನಸ್ಸಿಗೆ ವಿಕ್ಷಿಪ್ತತೆ ಹೆಚ್ಚಳ ಆಗುತ್ತೆ. ಜೊತೆಗೆ ಯಾವುದೇ ಕೆಲಸಗಳಲ್ಲಿ ವಿಘ್ನಗಳು, ವಿಳಂಬಗಳು ಬರ್ಬೋದಾಗಿದೆ. ಈ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕು. ಇನ್ನು ಕೊನೆಯ ದಿನ ಎರಡು ದಿನಗಳು ಅಂದರೆ ಫೆಬ್ರವರಿ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಅತ್ಯುತ್ತಮ ಶುಭ ದಿನ. ಮತ್ತೊಮ್ಮೆ ಅಲ್ಲಿ ಜನ್ಮದಲ್ಲಿ ಬಂದಂತಹ ಚಂದ್ರನು ನಿಮಗೆ ಲಾಭವನ್ನು, ಸುಖವನ್ನು, ಜಯವನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಮನಸ್ಸಿಗೆ ಖುಷಿಯಾಗುವಂತಹ ಘಟನೆಗಳು ಜರುಗುತ್ತವೆ. ಮನೆಯ ಸದಸ್ಯರಿಗೆ ಉತ್ತಮ ಫಲ ಆಗುತ್ತೆ. ಕುಂಭರಾಶಿಯವರ ಮನೆಯ ಮಕ್ಕಳಿದ್ದರೆ ಮಕ್ಕಳಿಗೂ ಸಹ ಈಗ ಏನಂದರೂ ಪ್ರಶಸ್ತಿ ಪುರಸ್ಕಾರ ಅಥವಾ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಕಾರ್ಯಗಳು ನಿಮ್ಮ ಮಕ್ಕಳಿಗೂ ಸಹ ಸಿದ್ಧಿಯಾಗುತ್ತೆ. ಅನೇಕ ರೀತಿಯ ದೀರ್ಘಕಾಲದ ಕನಸು ನನಸಾಗಲಿವೆ. ಉತ್ತಮ ಭೋಜನ, ಉತ್ತಮ ಆಹಾರ ಸೇವಂತ ಅವಕಾಶ, ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶಗಳು ಒದಗಿ ಬರಲಿವೆ ಇಪ್ಪತ್ತೇಳು ಇಪ್ಪತ್ತೆಂಟರಂದು.
ಇವೆಲ್ಲವೂ ಸಾಮಾನ್ಯವಾಗಿ ಕುಂಭರಾಶಿಗೆ ಫೆಬ್ರವರಿ ತಿಂಗಳಲ್ಲಿ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ ದಿನಾಂಕಗಳು ಉತ್ತಮವೇ, ಯಾವ ದಿನಾಂಕಗಳು ಸ್ವಲ್ಪ ಮಿಶ್ರ ಫಲ ಅಥವಾ ಸ್ವಲ್ಪ ಸಂಕಷ್ಟ ಬರ್ಬೋದಾಗಿದೆ ಅನ್ನೋದರೊಂದು ಪೂರ್ವ ಸೂಚನೆಯನ್ನು ಕೊಟ್ಟಿದ್ದಾಗಿದೆ. ಇನ್ನು ಈ ತಿಂಗಳಲ್ಲಿ ನೀವು ಯಾವ ಬಣ್ಣಗಳನ್ನು ಬಳಸ್ಬೋದು ಅಂತ ಹೇಳಿದರೆ, ನೀವು ನಿರಂತರವಾಗಿ ಬಳಸುವಂಥ ಏಕೈಕ ಬಣ್ಣ ಅಂದರೆ ವೈಟ್ ಅಥವಾ ಬಿಳಿಯ ಬಣ್ಣ. ಆಗಲೇ ಹೇಳಿದ್ದೇನೆ ನಿಮಗೆ ಶುಕ್ರನ ಹೊರತಾಗಿ ಯಾವುದೇ ಗ್ರಹಗಳು ನಿರಂತರವಾಗಿ ಅಂದರೆ ಕಂಟಿನ್ಯೂಸ್ ಆಗಿ ಒಳ್ಳೆಯದನ್ನು ಕೊಡೋದಿಲ್ಲ. ಕಂಟಿನ್ಯೂಸ್ ಆಗಿ ಅಂದರೆ ತಿಂಗಳು ಪೂರ್ತಿ ಒಳ್ಳೆಯದು ಕೊಡೋದು ಕೇವಲ ಶುಕ್ರ ಗ್ರಹ ಮಾತ್ರ. ಹಾಗಾಗಿ ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ ಆರನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಅದೇ ರೀತಿ ಒಂದು ಬುಧನ ಅನುಗ್ರಹ ನಿಮಗೆ ತಿಂಗಳ ಕೊನೆಗೆ ಆಗುತ್ತೆ, ಆರಂಭದಲ್ಲಿ ಇರೋದಿಲ್ಲ. ಇಪ್ಪತ್ತೇಳಕ್ಕೆ ಆಗುವಂಥ ಪರಿವರ್ತನೆಯಿಂದ ನಿಮಗೆ ಈ ತಿಂಗಳ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಕೇವಲ ಎರಡು ದಿನಗಳ ಬುಧನ ಅನುಗ್ರಹ ಇರುತ್ತೆ. ಆವಾಗ ಆ ಎರಡು ದಿನಗಳಲ್ಲಿ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಬಳಸ್ಕೊಳ್ಬೋದಾಗಿದೆ ಸಂಖ್ಯೆ ಐದನ್ನು. ಇನ್ನು ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೀನಿ ಪ್ರತ್ಯೇಕವಾಗಿ. ಆ ಚಂದ್ರನ ಅನುಗ್ರಹ ಇರುವಂಥ ಒಟ್ಟು ನಿಮಗೆ ಹದಿನೈದು ದಿನಾಂಕಗಳು ಸಿಗ್ತವೆ. ಆ ಚಂದ್ರನ ಅನುಗ್ರಹ ಇರುವಂಥ ಹದಿನೈದು ದಿನಗಳಲ್ಲಿ ನೀವು ಸ್ನೋ ವೈಟ್, ಸ್ನೋ ಬಣ್ಣ ಅಥವಾ ಹಿಮದ ಬಣ್ಣವನ್ನು ಬಳಸ್ಕೊಳ್ಳಿ. ಜೊತೆಗೆ ಸಂಖ್ಯೆ ಎರಡನ್ನು ಚಂದ್ರ ಅನುಗ್ರಹಕ್ಕೆ ಇನ್ನೂರು ದಿನಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಆಗಲೇ ಹೇಳಿದಂತೆ ನಿಮಗೆ ಏಳು ಗ್ರಹಗಳು ಈಗ ವಿರುದ್ಧವಾಗಿರುವಂಥ ಘಟನೆ ಅಥವಾ ಕೆಲವೊಂದು ಸಮಯದಲ್ಲಿ ಎಂಟು ಗ್ರಹಗಳು ವಿರುದ್ಧವಾಗಿರುವಂಥ ಘಟನೆಗಳು ನಿಮಗೆ ಸಂಭವಿಸುತ್ತೆ. ಹಾಗೆ ಅವೆಲ್ಲ ಒಂದು ಹೇಗೆ ಎದುರಿಸಬೇಕು ಅಂದರೆ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ ಅಂತ ಹೇಳಿದರೆ, ಹಾಗಾಗಿ ನೀವು ಯಾವುದೇ ರೀತಿಯ ದೇವತಾ ಭಕ್ತಿಯನ್ನು ನೀವು ನಿರಂತರವಾಗಿ ಮಾಡ್ತಾ ಬರಬೇಕಾಗುತ್ತೆ. ಗಣೇಶನ ಭಕ್ತರು ಗಣೇಶನ ಭಕ್ತಿ ಮಾಡಿ, ಹನುಮಾನ್ ಅಥವಾ ಆಂಜನೇಯನ ಭಕ್ತಿಗೆ ಯಾರಿಗೆ ತುಂಬ ಇಷ್ಟ ಇರುತ್ತೆ ಅಂಥವ್ರು ಆಂಜನೇಯ ಸ್ವಾಮಿ ಭಕ್ತಿ ಮಾಡ್ಬೋದು, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡೋದು, ಶಿವ ಅಥವಾ ಈಶ್ವರನ ಯಾವುದೇ ರೂಪದಲ್ಲಿ ಭಕ್ತಿ ಮಾಡೋದು, ನಾರಾಯಣ ಅಥವಾ ವಿಷ್ಣುವಿನ ಯಾವುದೇ ರೂಪದಲ್ಲಿ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ, ನರಸಿಂಹ ಸ್ವಾಮಿ ಮುಂತಾದ ದೇವತಾ ಭಕ್ತಿ ಮಾಡ್ಬೋದಾಗಲಿ. ಜೊತೆಗೆ ಪ್ರತಿ ಶನಿವಾರದಂದು ನಿಮ್ಮ ಸಮೀಪದ ಯಾವುದೇ ದೇವಾಲಯಗಳ ಸಂದರ್ಶನ ಮಾಡೋದು, ಶನಿವಾರದಂದು ಅರಳಿ ಮರ ಅಥವಾ ಅಶ್ವತ್ಥ ಮರಗಳನ್ನು ಬೆಳಗ್ಗೆ ಒಂಬತ್ತು ಗಂಟೆ ಒಳಗೆ ಅಶ್ವತ್ಥ ಪ್ರದಕ್ಷಿಣೆ ಮಾಡುವಂಥದ್ದು. ಅದೇ ರೀತಿ ಶನಿವಾರದಂದು ಯಾವುದೇ ರೀತಿಯ ದಾನ ಧರ್ಮಗಳನ್ನು ಮಾಡೋದಾಗಲಿ, ಶನಿ ಮಹಾತ್ಮರ ದೇವಾಲಯ, ನವಗ್ರಹಗಳ ಆಲಯಗಳಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚುವುದಾಗಲಿ ಅಥವಾ ಇನ್ನಿತರ ಯಾವುದೇ ದಾನ ಧರ್ಮಗಳನ್ನು ಶನಿವಾರದಂದು ಮಾಡೋದ್ರಿಂದ ನಿಮ್ಮ ಇರತಕ್ಕಂಥ ದೋಷಗಳು ನಿವಾರಣೆ ಆಗುತ್ತೆ. ಫೆಬ್ರವರಿ ತಿಂಗಳಲ್ಲಿ ನಿಮಗೆ ತನು ಮನ ಧನದ ಎಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಅನಿರೀಕ್ಷಿತವಾದ ಕೆಲವೊಂದು ಅಡೆತಡೆಗಳು, ಕಷ್ಟ ನಷ್ಟಗಳು ಅಥವಾ ಸೋಲುಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ವಿಚಾರ ಮೈಯೆಲ್ಲ ಕಣ್ಣಾಗಿರಬೇಕಾದ ತಿಂಗಳಾಗಿರುತ್ತೆ ಕುಂಭರಾಶಿಯವರಿಗೆ.